ಆಸ್ತಿಯ ಮಾರ್ಗದರ್ಶನ ಅಥವಾ ಮಾರ್ಕೆಟ್ ಮೌಲ್ಯದ ಆಧಾರದ ಮೇಲೆ ಕಟ್ಟಡ ಯೋಜನೆ ಮಂಜೂರಾತಿ ಮತ್ತು ಇತರ ಸೇವೆಗಳಿಗೆ ಶುಲ್ಕ ವಿಧಿಸುವುದು ಕಾನೂನು ಬಾಹಿರ: karnataka ಹೈಕೋರ್ಟ್. ರಾಜ್ಯ ಸರ್ಕಾರಕ್ಕೆ ದೊಡ್ಡ ಹಿನ್ನಡೆಯಾಗಿ karnataka ಹೈಕೋರ್ಟ್ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಕಾಯ್ದೆಗೆ ತಿದ್ದುಪಡಿಗಳನ್ನು ರದ್ದುಗೊಳಿಸಿ, ಕಟ್ಟಡ ಪರವಾನಗಿ ಅಥವಾ ಯೋಜನೆ ಮಂಜೂರಾತಿ, ಪೂರ್ಣಗೊಂಡ ಮತ್ತು ಆಕ್ಯುಪೆನ್ಸಿ ಪ್ರಮಾಣ ಪತ್ರಗಳ ವಿತರಣೆ ಮತ್ತು ನೆಲದ ಬಾಡಿಗೆಗೆ ಆಸ್ತಿಗಳ ಮಾರ್ಗದರ್ಶನ ಮೌಲ್ಯ ಅಥವಾ ಮಾರುಕಟ್ಟೆ ಮೌಲ್ಯದ ಆಧಾರದ ಮೇಲೆ ಶುಲ್ಕ ವಿಧಿಸಲು ಅವಕಾಶ ನೀಡಿದೆ. bbmp ನೀಡುವ ಕಟ್ಟಡ ನಿರ್ಮಾಣ ಯೋಜನೆಯ ಮಂಜೂರಾತಿಗೆ ಸಂಬಂಧಿಸಿದ ಸೇವೆಗಳು ಆಸ್ತಿಯ ಮಾರುಕಟ್ಟೆ ಮೌಲ್ಯಕ್ಕೆ ಅಥವಾ karnataka ಸ್ಟ್ಯಾಂಪ್ ಕಾಯ್ದೆಯಡಿಯಲ್ಲಿ ಸರ್ಕಾರವು ಸ್ಟ್ಯಾಂಪ್ ಡ್ಯೂಟಿ ಸಂಗ್ರಹಿಸಲು ಸೂಚಿಸಿರುವ ವಿವಿಧ ಪ್ರದೇಶಗಳಲ್ಲಿನ ಆಸ್ತಿಗಳ ಮಾರ್ಗದರ್ಶನ ಮೌಲ್ಯಕ್ಕೆ ದರಗಳನ್ನು ಜೋಡಿಸುವ ಯಾವುದೇ ತರ್ಕಕ್ಕೆ ಯಾವುದೇ ಸಂಬಂಧವಿಲ್ಲ ಅಂತ ಹೇಳಿದ ನ್ಯಾಯಾಲಯ, ಅತ್ಯುತ್ತಮ ಸಂದರ್ಭಗಳಲ್ಲಿ ಪ್ಲಾಟ್ನ ಗಾತ್ರ ಮತ್ತು ನಿರ್ಮಾಣಗಳ ವ್ಯಾಪ್ತಿಯನ್ನ ಅವಲಂಬಿಸಿ ಏಕರೂಪದ ದರವನ್ನ ವಿಧಿಸಬಹುದು ಅಂತ ತಿಳಿಸಿದೆ. ಬೆಂಗಳೂರಿನ ಸಪ್ತಗಿರಿ ಶೆಲ್ಟರ್ಸ್ ಮತ್ತು ಆಸ್ತಿಗಳ ಹಲವಾರು ವೈಯಕ್ತಿಕ ಮಾಲೀಕರು ಮತ್ತು ಭೂ ಅಭಿವರ್ಧಕರು ಸಲ್ಲಿಸಿದ್ದ ಅರ್ಜಿಗಳನ್ನ ವಿಲೇವಾರಿ ಮಾಡುವಾಗ ನ್ಯಾಯಮೂರ್ತಿ ಆರ್ ದೇವದಾಸ್ ಅವರು ಈ ತೀರ್ಪು ಕೊಟ್ಟಿದ್ದಾರೆ. ಆಸ್ತಿಗಳ ಮಾರ್ಗಸೂಚಿ ಮೌಲ್ಯದ ಆಧಾರದ ಮೇಲೆ ವಿವಿಧ ಶುಲ್ಕಗಳನ್ನು ವಿಧಿಸಲು bbmp ಕಾಯ್ದೆ ಮತ್ತು karnataka ಪಟ್ಟಣ ಮತ್ತು ದೇಶ ಯೋಜನಾ ಕಾಯ್ದೆಗೆ ಮಾಡಿದ ತಿದ್ದುಪಡಿಗಳನ್ನ ಅರ್ಜಿದಾರರು ಪ್ರಶ್ನಿಸಿದ್ದರು. 2001ರಲ್ಲಿ ನ್ಯಾಯಾಲಯವು ಈ ಶುಲ್ಕಗಳನ್ನು ಬೈಲಾಗಳ ಮೂಲಕ ವಿಧಿಸಲಾಗುವುದಿಲ್ಲ ಅಂತ ಹೇಳಿ ರದ್ದುಗೊಳಿಸಿತು ಮತ್ತು ಸಂಬಂಧಿತ ಕಾಯ್ದೆ ಮತ್ತು ನಿಯಮಗಳನ್ನು ತಿದ್ದುಪಡಿ ಮಾಡಲು ಸರ್ಕಾರಕ್ಕೆ ಸ್ವಾತಂತ್ರ್ಯವನ್ನು ಕೊಟ್ಟಿತು ಮತ್ತು 2024ರಲ್ಲಿ ಸರ್ಕಾರವು ಕಾಯ್ದೆಗೆ ತಿದ್ದುಪಡಿ ಮಾಡಿತು. ಆದಾಗ್ಯೂ ಸರ್ಕಾರವು ಶುಲ್ಕವನ್ನ ಆಸ್ತಿಗಳ ಮಾರ್ಗದರ್ಶನ ಅಥವಾ ಮಾರ್ಕೆಟ್ ಮೌಲ್ಯದೊಂದಿಗೆ ಮತ್ತೆ ಜೋಡಿಸಿರುವುದರಿಂದ ತಿದ್ದುಪಡಿಗಳು ಕಾನೂನು ಬಾಹಿರ ಅಂತ ನ್ಯಾಯಮೂರ್ತಿ ದೇವದಾಸ್ ತಿಳಿಸಿದ್ದಾರೆ. ಏತನ್ಮಧ್ಯೆ karnataka ಯೋಜನಾ ಪ್ರಾಧಿಕಾರ ನಿಯಮಗಳು 1965ರ ನಿಯಮ 37A ಅಡಿಯಲ್ಲಿ ವಿಧಿಸಬಹುದಾದ ಶುಲ್ಕವನ್ನ ಕಟ್ಟಡ ಅಥವಾ ಭೂಮಿಯ ಅಭಿವೃದ್ಧಿಗಾಗಿ ಅಥವಾ karnataka ಪಟ್ಟಣ ಮತ್ತು ಗ್ರಾಮಾಂತರ ಯೋಜನಾ ಪ್ರಾಧಿಕಾರ ಕಾಯ್ದೆ ಅಡಿಯಲ್ಲಿ ಖಾಸಗಿ ಬೀದಿಯ ಫ್ಲಾಟ್ ಅಥವಾ ವಿನ್ಯಾಸದ ಉಪವಿಭಾಗಕ್ಕೆ ಮಂಜೂರಾತಿಗಾಗಿ ಮಾರ್ಕೆಟ್ ಅಥವಾ ಮಾರ್ಗದರ್ಶನ ಮೌಲ್ಯಕ್ಕೆ ಲಿಂಕ್ ಮಾಡುವುದು ಕಾನೂನು ಬಾಹಿರ ಅಂತ ನ್ಯಾಯಾಲಯ ಘೋಷಿಸಿತು. ಆದಾಗ್ಯೂ, ಪ್ರಾಯೋಗಿಕ ದತ್ತಾಂಶವನ್ನ ಸಂಗ್ರಹಿಸಿದ ನಂತರ ಪ್ರಮಾಣಿತ ಶುಲ್ಕವನ್ನ ಮರು ನಿಗದಿಪಡಿಸಲು ನ್ಯಾಯಾಲಯವು ಸರ್ಕಾರ ಮತ್ತು ಬಿಬಿಎಂಪಿಗೆ ಸ್ವಾತಂತ್ರ್ಯವನ್ನ ನೀಡಿತು. ಪರಿಣಾಮವಾಗಿ ತಿದ್ದುಪಡಿಯ ಆಧಾರದ ಮೇಲೆ ಈ ಶುಲ್ಕಗಳನ್ನ ಪಾವತಿಸುವಂತೆ bbmp ಭೂಮಾಲೀಕರಿಂದ ಎತ್ತಿದ ಬೇಡಿಕೆಗಳನ್ನ ನ್ಯಾಯಾಲಯ ವಜಾಗೊಳಿಸಿತು ಮತ್ತು ಒಂದು ಬಾರಿ ಇತ್ಯರ್ಥಕ್ಕೆ ಒಂದು ಯೋಜನೆಯನ್ನ ರೂಪಿಸಿ ಲೆವಿಯನ್ನ ಇತ್ಯರ್ಥಪಡಿಸಿ ಬೆಂಗಳೂರಿನ ನಾಗರಿಕರಿಗೆ ಸಾಮಾನ್ಯವಾಗಿ ಸ್ವೀಕಾರಾರ್ಹವಾದ ಶುಲ್ಕವನ್ನ ಸಂಗ್ರಹಿಸಲು ಬಿಬಿಎಂಪಿಗೆ ಸಲಹೆ ನೀಡಿತು. ಯಾಕಂದರೆ ಇದು ಪ್ರಸ್ತುತ ಪರಿಸ್ಥಿತಿಯನ್ನ ಹೆಚ್ಚಿಸುತ್ತೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.